ಸ್ನೇಹಿತರೆ, ನಾವು ಈಗ ಒಂದು ಅಮೆಜಾನ್ದಾಗ ಒಂದು ಪವರ್ ಬ್ಯಾಂಕ್ನ ಆರ್ಡರ್ ಮಾಡಿದ್ದೀವಿ. ಸೊ ಈ ರೀತಿ ಈ ರೀತಿಯಾಗಿ ಅದು ಪಾರ್ಸಲ್ ಬಂದೈತಿ. ಸೊ ಅದನ್ನು ಓಪನ್ ಮಾಡಿಬಿಟ್ಟು ಅದ್ರದ್ದು ರಿವ್ಯೂ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದು ಏನು ಹೆಂಗೈತಿ ಹೆಂಗಿಲ್ಲ ಅನ್ನೋದನ್ನು ನೋಡೋಣ ಇದ್ರಾಗ. ಸೊ ಈಗ ಮೊದಲ ಓಪನ್ ಮಾಡ್ತಾ ಇದ್ದೀನಿ ನೋಡ್ರಿ. ಓಪನ್ ಮಾಡಿಕೆಸಿಂದ ಅದು ಪವರ್ ಬ್ಯಾಂಕ್ ಯಾವ ಥರ ಕ್ವಾಲಿಟಿ ಇದೆ ಮತ್ತು ಹೆಂಗಿದೆ ಅಂತ ನಾವೀಗ ಈ ವಿಡಿಯೋದಲ್ಲಿ ನೋಡೋಣ. ಸೊ ಈ ರೀತಿ ಇದೆ ಸ್ನೇಹಿತರೆ. ಪವರ್ ಬ್ಯಾಂಕು ಮೇಲ್ಗಡೆ ಕವರ್ ಮೇಲೆ ಈ ರೀತಿ ಇದೆ. ಸೊ ಇದು ಪವರ್ ಬ್ಯಾಂಕು ಜಬ್ರೋನಿಕ್ ಅಂತೇಳಿ, ಇದು ಹತ್ತು ಸಾವಿರ ಒಂದು ಎಮ್ ಎಚ್ ಬ್ಯಾಟ್ರಿ ಇದೆ ಅಂತ ಐತಿ. ಸೊ ಇದನ್ನು ಬುಕ್ ಮಾಡಿದ್ದೀನಿ. ಅದರದ್ದು ಒಂದು ಬಿಲ್ನು ಕೊಟ್ಟಿದ್ದಾರೆ ಅಮೆಜಾನ್ದವರು. ಅಮೆಜಾನ್ದವ್ರು ಬಿಲ್ ಕೊಟ್ಟಿದ್ದಾರೆ. ಇದು ಏಟ್ ಫೋರ್ಟಿ ನೈನ್ ಅಂದರೆ ಎಂಟುನೂರ ನಲ್ವತ್ತೊಂಬತ್ತು ರೂಪಾಯಿ ಇದಕ್ಕೆ ನಾವು ಕೊಟ್ಟೇವಿ. ಈ ಒಂದು
ಫ್ಲಿಪ್ಕಾರ್ಟ್ನಾಗ ತರಿಸ್ಕಿಸಿಂದ ಅಮೆಜಾನ್ ಅಂತ ಹೇಳ್ತದಾನೆ ಫ್ರೆಂಡ್ಸ್. ಇರ್ಲಿ ಬಿಡಿ ಫ್ರೆಂಡ್ಸ್, ಇರ್ಲಿ.
ಸರಿ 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 ಸ್ನೇಹಿತರೆ ಸ್ನೇಹಿತರೆ ಸಾರಿ, ಇದು ಆ್ಯಕ್ಚುಲಿ ಫ್ಲಿಪ್ಕಾರ್ಟ್ನಾಗ ಆರ್ಡರ್ ಮಾಡಿದ್ದೈತಿ, ನನಗೆ ಗೊತ್ತಾಗ್ಲಾರ್ದೆ ಅಮೆಜಾನ್ ಅಂತ ಹೇಳಿ ನಾನು ನಿಮ್ಗೆ ಇದು ಮಾಡಿದೆ. ಈಗ ನೋಡ್ರಿ, ಈಗ ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀನಿ. ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ನೋಡ್ರಿ. ಏನು ಗೊತ್ತಿಲ್ಲ, ಆದರೆ ಜಬ್ರೋನಿಕ್ ಮಾತ್ರ ಈಗ ನಾವು ಸೌಂಡ್ ಬಾಕ್ಸ್ ಜಬರ್ದಸ್ತ್ ಆಗಿದೆ.
ಜಬರ್ದಸ್ತ್ ಆಗಿದೆ ಅನ್ನೋ
ಸೌಂಡ್ ಬಾಕ್ಸ್ನ ತರಿಸಿದ್ದೇವೆ. ಯಾವುದೇ ರೀತಿಯ ಸೌಂಡ್ ಬಾಕ್ಸು ಏನೂ ಆಗಿದ್ದಿಲ್ಲ. ಸೊ ಆದ ಕಾರಣ ನಾವು ಜಬ್ರಾನಿಕ್ನ ಒಂದು ಕಂಪ್ನಿಯ ಒಂದು ಪ್ರಾಡಕ್ಟ್ನೇ ತೊಗೋಬೇಕಂತೇಳಿ ಹತ್ತು ಸಾವಿರ ಎಮ್ ಎಚ್ನ ಒಂದು ಪವರ್ ಬ್ಯಾಂಕ್ನ ನಾವು ತರಿಸಿದ್ದೀವಿ. ಸೊ ಅದ್ರ ಜೊತೆ ಒಂದು ಸಿ ಕೇಬಲ್ನ ಕೊಟ್ಟಿದ್ದಾರೆ, ಸಿ ಕೇಬಲ್ಲು ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ. ಈ ಸಿ ಕೇಬಲ್ಲು ಇಲ್ಲಿ ನೋಡಿ ಸ್ನೇಹಿತರೆ, ಪವರ್ ಬ್ಯಾಂಕ್ ಇದೆ. ಈ ರೀತಿಯಾಗಿ ಜಬ್ರೋನಿಕ್ನ ಒಂದು ಪವರ್ ಬ್ಯಾಂಕ್ ಇದೆ ಸ್ನೇಹಿತರೆ, ನೋಡ್ಬೋದು. ಇಲ್ಲಿ ಸೈಡು ಒಂದು ಇಲ್ಲಿ ಬಾಜು ಬಟನ್ ಇದೆ. ಇಲ್ಲಿ ನಿಮಗೆ ಚಾರ್ಜಿಂಗ್ ಆಗುವ ಆಪ್ಷನ್ ಸಲುವಾಗಿ ಇಲ್ಲಿ ಇಂಡಿಕೇಟರ್ ತೋರಿಸುತ್ತೆ. ನಾಲ್ಕು ಲೈಟ್ಗಳಿದೆ ಇಲ್ಲಿ. ಈ ರೀತಿ ಪವರ್ ಬ್ಯಾಂಕ್ ಇದೆ. ಇದಕ್ಕೆ ನೀವು ಸಿ ಕೆ ಸಿ ಕೇಬಲ್ನು ಹಾಕ್ಬೋದು ಮತ್ತು ಇನ್ನೊಂದು ಯಾವುದು ಇನ್ನೊಂದು ಯಾವುದೋ ಒಂದು ಕೇಬಲ್ ಸಹಿತ ಹಾಕೋಬೋದು, ಇಲ್ಲ ನಾರ್ಮಲ್ ಪಿನ್ನು ಹಾಕೋಬೋದು.
ನಾರ್ಮಲ್.
ಟೋಟಲಾಗಿ ಇಲ್ಲಿ ಇಲ್ಲಿ ನಾವು ಎರಡು ಚಾರ್ಜಿಂಗ್ ಇಡ್ಬೋದು ಸ್ನೇಹಿತರೆ, ಎರಡು ಫೋನ್ಗಳನ್ನ ಚಾರ್ಜಿಂಗ್ ಮಾಡ್ಬೋದು. ಇದು ಲ್ಯಾಪ್ಟಾಪ್ಗೂ ಬರ್ತದಂತ ಹೇಳಿದ್ದಾರೆ. ಸೊ ಈ ರೀತಿಯಾಗಿ ಜಬ್ರಾನಿಕ್ನ ಒಂದು ಪವರ್ ಬ್ಯಾಂಕ್ ಇದೆ. ಹತ್ತು ಸಾವಿರ ಎಮ್ ಎಚ್ಚು, ಎಂಟುನೂರ ಐವತ್ತು ರೂಪಾಯಿ ನಾವು ಇದನ್ನು ಕೊಟ್ಟಿದ್ದೇವೆ. ಸೊ ಸ್ನೇಹಿತರೆ ನೋಡ್ಬೋದು, ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಇದೆ, ಬೆಸ್ಟ್ ಕ್ವಾಲಿಟಿ ಇದೆ, ಬಾಡಿ ಕವರ್ನು ಚಲೋ ಇದೆ. ಸೊ ಈಗ ಸ್ನೇಹಿತರೆ, ಈಗ ನಾವು ಇದು ಒಂದು ಸಿ ಕೇಬಲ್ನ ಹಾಕಿ ಚಾರ್ಜಿಂಗ್ ಆಗುತ್ತಾ ಇಲ್ಲ ಅಂತ ನೋಡೋಣ. ನೋಡಿ, ಈಗ ನಾನು ಈಗ ಸಿ ಕೇಬಲ್ನ ಇಲ್ಲಿ ಕನೆಕ್ಟ್ ಮಾಡಿದ್ದೀನಿ. ಕನೆಕ್ಟ್ ಮಾಡಿಬಿಟ್ಟು ಇಲ್ಲಿ ಇಂಡಿಕೇಟರ್ ಹತ್ತಿದ್ದಾವೆ. ಈಗ ಮೂರು ಇಂಡಿಕೇಟರ್ ಚಾರ್ಜಿಂಗ್ ಇದೆ. ಸೊ ಈಗ ಮೊಬೈಲ್ನ ತೊಗೊಳ್ಳೋಣ. ಈಗ ಮೊಬೈಲ್ನ ತೊಗೊಂಡ್ಬಿಟ್ಟು ಈಗ ಸಿ ಕೇಬಲ್ನ ಹಾಕಿ ಕನೆಕ್ಟ್ ಮಾಡಿ ನೋಡೋಣ. ಸೊ ಚಾರ್ಜಿಂಗ್ ಅಂತೂ ಆಗ್ತಾ ಇದೆ ಸ್ನೇಹಿತರೆ. ನೋಡೋಣ ಇದು ಯಾವ ರೀತಿ ಚಾರ್ಜಿಂಗ್ ಆಗುತ್ತೆ ಏನೋ ಅನ್ನೋದು. ಈ ರೀತಿ ಒಟ್ಟು ಪ್ರಾಡಕ್ಟ್ ಮಾತ್ರ ಕ್ವಾಲಿಟಿ ಬೆಸ್ಟ್ ಆಗಿದೆ. ಸೊ ನಿಮಗೂ ಈ ರೀತಿ ಪ್ರಾಡಕ್ಟ್ಗಳು ಬೇಕಾಗಿದ್ದರೆ ಫ್ಲಿಪ್ಕಾರ್ಟ್ನಲ್ಲಿ ಹೋಗಿ ನೀವು ಆರ್ಡರ್ ಮಾಡಿ ತೊಗೋಬೋದು ಸ್ನೇಹಿತರೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.